ದಯವಿಟ್ಟು ಫ್ಯಾಮಿಲಿಗೆ ನಾನು ನನ್ನ ಕೈ ಜೋಡಿಸಿ ರಿಕ್ವೆಸ್ಟ್ ಮಾಡ್ಕೋತೀನಿ, ಹೆಣ್ಮಕ್ಳಿಗೆ ಅವ್ರಿಗೆ ಏನಾದ್ರೂ ಇಂಟ್ರೆಸ್ಟ್ ಇಂದ ಕೆಲಸ ಮಾಡ್ತಾರೆ ಅಂದ್ರೆ ನಿಮಗೆ ಕೈ ಮುಗಿತೀನಿ, ನೀವು ಸಪೋರ್ಟ್ ಮಾಡ್ರಪ್ಪ, ಸಪೋರ್ಟ್ ಮಾಡಿ. ಅವ್ರಿಗೆ ಏನು ಇಷ್ಟ ಇಲ್ಲ, ಮನೇಲೆ ಆರಾಮಾಗಿರ್ತೀವಿ ಅಂದ್ರೆ ಫೈನ್, ಅದು ಅವ್ರವ್ರ ಚಾಯ್ಸ್. ಬಟ್ ಯಾರಾದ್ರೂ ಏನಾದ್ರೂ ರೀ ನಾನು ಏನೋ ಟೈಲರಿಂಗ್ ಕ್ಲಾಸಿಗೆ ಹೋಗ್ತೀನಿ ರೀ, ನಾನು ಏನೋ ಮಾಡ್ತೀನಿ ಅಂದ್ರೆ ನಿಮಗೆ ಕೈ ಜೋಡಿಸಿ ಬೇಡ್ಕೋತೀನಿ, ಅವ್ರಿಗೆ ಸಪೋರ್ಟ್ ಮಾಡಿ, ನೀವು ಪಕ್ಕದಲ್ಲಿ ನಿಂತ್ಕೊಳ್ಳಿ. ಏನು ಕೆಟ್ಟ ಕೆಟ್ಟ ಕೆಲಸ ಮಾಡೋದಕ್ ಹೋಗ್ತಾ ಇಲ್ವಲ್ಲ ನಿಯತ್ತಿಂದ. ನಾನ್ ಯಶುಗ್ ಅದ್ನೇ ಹೇಳ್ತಿರ್ತೀನಿ, ಅವು ನನ್ಗೆ ಇವತ್ತು ಯೂಟ್ಯೂಬ್ ನಿಲ್ತು ಇನ್ನೊಂದೇನೋ ಹೇಳ್ತಿದ್ರೆ ನಾನೇನು ಒಂದು ದೋಸೆ ಹೋಟ್ಲ್ ಇಟ್ಕೊಂಡಾದ್ರೂ ನಾನು ದುಡಿತೀನಿ ಅಂತ ಹೇಳ್ತೀನಿ. ಆತರ ಮರ್ಯಾದೆಯಿಂದ ದುಡಿತೀವಿ, ಮರ್ಯಾದೆಯಿಂದ ಇರ್ತೀವಿ ಅಂತ. ಆಮೇಲೆ ನಿಮ್ಮ ಕುಟುಂಬಕ್ಕೂ ಕೂಡ, ಅಂದ್ರೆ ಅದು ನಮ್ದೇ ಅಲ್ವಾ ಕುಟುಂಬ, ನಮ್ ಕುಟುಂಬಕ್ಕೆ ನಾವೇ ಏನಾದ್ರೂ ಸೇವೆ ಮಾಡ್ತೀವಿ ಅಂದಾಗ ದಯವಿಟ್ಟು ನೀವು ಪಕ್ಕದಲ್ಲಿ ನಿಂತ್ಕೊಳ್ಳಿ, ಅದು ತುಂಬಾ ಹೆಲ್ಪ್ ಆಗುತ್ತೆ. ಸುಮಾರು ಜನ ಹೆಣ್ಮಕ್ಳು ಆ ಕಾನ್ಫಿಡೆನ್ಸೇ ಬೇರೆ, ಅವ್ರು ಟೈಲರಿಂಗ್ ಹೋಗೋ ಅರ್ಧ ಕ್ಲಾಸ್ ಇಲ್ಲೇ ಬಂದಂಗ ಆಗಿರುತ್ತೆ. ಸೊ ದಯವಿಟ್ಟು ಮನೇಲಿರೋ ಅತ್ತೆ ಮಾವ ಎಲ್ರು ಕೂಡ ದಯವಿಟ್ಟು ಸಪೋರ್ಟ್ ಮಾಡಿ. ಅಂಡ್ ಪಾಪ ತುಂಬಾ ಜನಕ್ಕೆ ಸಪೋರ್ಟ್ ಸಿಗದೇ ಇರೋರು ನೀವು ಎದೆಗುಂದ್ಬೇಡಿ, ಒಳ್ಳೆ ಟೈಮ್ ಬಂದೇ ಬರುತ್ತೆ. ಈಗಂತೂ ಮೊಬೈಲ್ ಅನ್ನುವಂಥದ್ದು ಎಷ್ಟು ಕೆಟ್ಟ ಕೆಲ್ಸಕ್ಕೆ ಉಪಯೋಗ ಆಗುತ್ತೆ ಅಷ್ಟೇ ಒಳ್ಳೆ ಕೆಲ್ಸಕ್ಕೆ ಉಪಯೋಗ ಆಗುತ್ತೆ. ಆನ್ಲೈನ್ ಕೋರ್ಸ್ಗಳು ಮಾಡ್ಕೋಬಹುದು ನೀವು, ಆನ್ಲೈನ್ ಅಲ್ಲೇ ಸುಮಾರು ವಿಷಯಗಳನ್ನ ನೀವು ಕಲಿಬಹುದು, ತಿಳ್ಕೊಬಹುದು. ನಾನು ತೋರ್ಸಿದ್ನಲ್ಲ ನಿಮ್ಗೆ ಈ ನಿಟ್ಟಿಂಗ್ ಕೂಡ ನಾನು ಆನ್ಲೈನ್ ಬರೀ ನಾನು ಯೂಟ್ಯೂಬ್ ಅಲ್ಲೇ ಕಲ್ತಂತದ್ದು, youtubevedios ನೋಡಿ ಕಲ್ತಂತದ್ದು. ಸೊ ಅದಕ್ಕೆ ನಾನು ಹೇಳ್ತೀನಿ, ನಿಮ್ಮ ಟೈಮ್ನ ಸುಮ್ನೆ ಅನವಶ್ಯಕ ಯಾವ್ದಾವ್ದೋ ವಿಡಿಯೋ ನೋಡೋದು, ಯಾರ್ದಾರ್ದೋ ಸುಮ್ನೆ ಇದ್ ನೋಡೋದಕ್ಕಿಂತ ನೀವ್ ಇದನ್ ನೋಡಿ, ನಾನ್ ಹೆಂಗೆ ನಿಟ್ಟಿಂಗ್ ಕಲಿಬೋದು, ನಾನ್ ಮನೇಲೆ ಟೈಲರಿಂಗ್ ಕಲಿಬೇಕು, ಏನ್ ಮಾಡ್ಬೋದು, ಸಿಂಪಲ್ ಆಗಿ ಹ್ಯಾಂಡ್ ಕಟಿಂಗ್ ಹೇಗ್ ಮಾಡ್ಬೋದು, ಇದನ್ನೆಲ್ಲ ನೀವು ಯೂಟ್ಯೂಬ್ ಅಲ್ಲಿ ಸುಮಾರು ವಿಡಿಯೋಗಳಿದೆ, ಅಂತದನ್ನ ನೋಡಿ ನಿಮ್ಮನ್ನ ನೀವು ಮ್ಯಾನೇಜ್ ಮಾಡ್ಕೊಳ್ಳಿ. ನಿಮ್ಮ ಟೈಮ್ನ ನೀವು ಒಳ್ಳೇದಕ್ಕೆ, ಅದಕ್ಕೆ ಹೇಳೋದು ಟೈಮ್ನ ನಾವು ಯಾರ ಮೇಲೆ ಯಾವ್ದ್ರ ಮೇಲೆ ಇನ್ವೆಸ್ಟ್ ಮಾಡ್ತೀವಿ ಅನ್ನೋದು ನಮ್ಮ ಬದುಕನ್ನ ರೂಪಿಸುತ್ತೆ. ಓಕೆನಾ? Please be aware. So ಈ